ನೀವು ಏನಾದರೂ ಆಟ ಆಡಿದ್ರೆ ಜನರನ್ನ ನುಗ್ಗಿಸಿ ಬಿಡ್ತೀನಿ, ಬಟ್ಟೆ ಬಿಚ್ಚಾಕಿ ನಿಮ್ಮ ಕಚೇರಿ ಬಳಿ ಕೂರುತ್ತೇನೆ, ಹುಷಾರ್ ಎಂದು ಜಗಳೂರು Congress ಶಾಸಕ ಬಿ ದೇವೇಂದ್ರಪ್ಪ ಎಸಿ ಸಂತೋಷ್ ಕುಮಾರ್ ಅವರಿಗೆ ಆವಾಜ್ ಹಾಕಿದ ಘಟನೆ ನಡೆದಿದೆ. ಮಂಗಳವಾರ ಜಿಲ್ಲಾ ಪಂಚಾಯತ್ನಲ್ಲಿ ನಡೆದ ಕೆಡಿಪಿ ಸಭೆಯ ಬಳಿಕ ಎಸಿ ಅವರನ್ನ ಮಾತನಾಡಿಸಿದ ಶಾಸಕರು, ಏನಪ್ಪಾ ನಿನ್ನ ಹೆಸರು, ನನ್ನ ದೂರವಾಣಿ ಸಂಖ್ಯೆ ಇದೆನಾ ನಿನ್ನ ಬಳಿ, ನಾನೇ ದೂರವಾಣಿ ಸಂಖ್ಯೆ ಕೊಡುವೆ, ತೆಗೆದುಕೊಂಡು ಹೋಗು. ಅವರಿಗೆ ಬೇರೆಯವರು ದೂರವಾಣಿ ಕೊಟ್ರೆ ಅಧಿಕಾರಿಗಳು ತೆಗೆದುಕೊಳ್ಳುವುದಿಲ್ಲ, ಸ್ವಲ್ಪ ಏನಾದರೂ ಇದ್ರೆ ಕರೆ ಮಾಡಿ, ನನಗೋಸ್ಕರ ಅಲ್ಲ ಕ್ಷೇತ್ರದ ಜನರಿಗೋಸ್ಕರ ಕರೆ ಮಾಡಿ, ಏನಾದರೂ ಆಟ ಆಡಿದ್ರೆ ಜನರನ್ನ ನುಗ್ಗಿಸಿ ಬಿಡ್ತೀನಿ, ಬಟ್ಟೆ ಬಿಚ್ಚಾಕಿ ನಿಮ್ಮ ಕಚೇರಿ ಬಳಿ ಕೂರುತ್ತೇನೆ, ಏನು ನಿನ್ನ ಹೆಸರು, ಸಂತೋಷ್ ಎಂದರೆ ನೀನು ಸಂತೋಷವಾಗಿರಬೇಕು, ಹುಷಾರ್ ಎಂದು ಆವಾಜ್ ಹಾಕಿದ್ದಾರೆ.
ಹಾಕು, ಮಿಸ್ ಕಾಲ್ ಕೊಡು. ನನ್ ಕೇಳ್ತಾ ಇರೋದು, ನಾನು ಎಂ ಎಲ್ ಎ ಕೇಳ್ತಾ ಇರೋದು. ಎಲ್ಲಿಯಪ್ಪ, ಎಲ್ಲಿ, ಯಾವಾಗ ಕೊಡ್ಬೇಕು? ಒಂದಕ್ಕ ನೂರು ಸುಳ್ಳು ಹೇಳ್ಬಾರ್ದು. ಏನ್ ನಿನ್ನ ಹೆಸರು? ಏನಪ್ಪ ನಿನ್ನ ಹೆಸರು? ಈಗಲಾದ್ರೂ ತಗೋ, ನಾನೇ ಹೇಳ್ತಾ ಇದ್ದೀನಿ. Nine double six three four zero nine three four six. ಇರ್ಲಿ ಬಿಡ್ರಿ, ನಾನೇ ಕೊಟ್ಬಿಡ್ತೀನಿ. ಬೇರೆ ಕೊಟ್ರೆ ಅವ್ರು ತಗೊಳ್ಳೋದಿಲ್ಲ. Nine double six three four zero nine three four six. ಸುಮ್ಮನೆ ನೀರಲ್ಲಿ. Nine double six three four zero nine three four six. ಸ್ವಲ್ಪ ಏನು ಇದ್ರೆ ಮಾಡಿ, ನಂದಲ್ಲ, ಕ್ಷೇತ್ರದ ಜನ. ನೀವು ಬಂದಿರೋದು ಅದಕ್ಕೇನೆ, ನಾನು ಬಂದಿರೋದು ಅದಕ್ಕೇನೆ. ಬನ್ನಿ. ಏನ್ ನಾವು ಇಲ್ಲೇನು ಇದಲ್ವಾ? ನೀವೇನ ಆಟ ಆಡಿದ್ರೆ ಜನ ನುಗ್ಸ್ಬಿಡ್ತೀನಿ, ಮೈ ಮೇಲೆ ಬಟ್ಟೆ ಬಿಚ್ಚಿ ಕೂತ್ಕೊಂಡ್ಬಿಡ್ತೀನಿ ನಿಮ್ಮ ಆಫೀಸ್ ಮುಂದ್ಗಡೆ. ಏನ್ ನಿಮ್ಮ ಹೆಸರು? ಸಂತೋಷವಾಗಿರ್ಬೇಕು ನೀನು.